ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೀರ್ತಿ ಕಾರುಣ್ಯ ಸುಪ್ರೀತ ಹತ್ರ, ಇವ್ರು ಮೂವಿನಲ್ಲಿ ಇದ್ದಾರೆ ತಾನೇ, ಇವರಿಗೆ ಯಾಕಿದೆಲ್ಲ ಗೊತ್ತಿಲ್ಲ ಅಂತಾಳೆ. ಆಗ ಗಂಗಾ, ಅಯ್ಯೋ ನನಗೆ ತಲೆ ಕೆಟ್ಟು ತಲೆ ಕೆರ್ಕೊಂಡು ಶಿವನೇ ಅಂತ ಊರಿಗೆ ಹೊರಟ್ಬಿಡ್ತೀನಿ ಅಷ್ಟೇ, ಯಾರಿಗೆ ಬೇಕು ಮೇಡಮ್ ಈ ಟೆನ್ಷನ್, ನನ್ನ ಗಂಡಂಗೆ ಇರೋದು ನಾನು ಒಬ್ಬಳೇ ಹೆಂಡ್ತಿ, ಏನೋ ಕಾಯಿಲೆ ಬಂದು ಸತ್ತೋದ್ರೆ ಅದೊಂದು ಥರ ಜನ ಅಯ್ಯೋ ಪಾಪ ಅಂತನಾದರೂ ಹೇಳ್ತಾರೆ, ತೀರಾ ಟೆನ್ಷನ್ ತೊಗೊಂಡು ಎದೆ ಹೊಡ್ಕೊಂಡು ಸತ್ತೋದ್ರೆ ನಮ್ಮೂರಿನ ಜನ ಆಡ್ಕೊಂಡು ನಗ್ತಾರೆ ಮೇಡಮ್ ಅಂತಾಳೆ. ಏಯ್ ಗಂಗಾ, ಯಾಕೆ ಸಾಯೋ ಮಾತೆಲ್ಲ ಆಡ್ತೀಯಾ ಅಂತಾಳೆ ಸುಪ್ರೀತಾ. ನೀವು ಮಾಡ್ತಿರೋದು ನಿಮಗೆ ಸರಿ ಅನಿಸ್ತಿದ್ಯಾ ಅಂತಾಳೆ ಗಂಗಾ. ಅಮ್ಮ ತಾಯಿ ಸಾಕು, ಇಷ್ಟು ಸಣ್ಣ ವಿಷಯಕ್ಕೆ ಸಾಯೋ ಮಾತ್ಯಾಕೆ, ಈಗ ನಿನಗೇನು ವಿಷಯ ಏನು ಅಂತ ಅರ್ಥ ಆಗಬೇಕು, ನಾನು ನಿನಗೆ ಅದನ್ನು ಹೇಳ್ತೀನಿ ಸರಿನಾ ಅಂತಾಳೆ ಸುಪ್ರೀತಾ. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಮೇಡಮ್ ಅಂತಾಳೆ ಗಂಗಾ. ಏನು ಹೇಳ್ತೀರಾ ಸುಪ್ರೀತಾ ಆಂಟಿ, ನಮ್ಮ ಮೂವಿ ಕತೆನ ನಾನು ಹೇಳಲಾ ಪ್ಲೀಸ್ ಅಂತಾಳೆ ಕೀರ್ತಿ. ನೀನಾ ಅಂತಾರೆ ಕಾರುಣ್ಯ ಮತ್ತು ಸುಪ್ರೀತಾ. ಹಾಂ ನಾನೇ ಹೇಳ್ತೀನಿ ಪ್ಲೀಸ್ ಅಂತಾಳೆ ಕೀರ್ತಿ. ಸರಿ ಅಂತಾಳೆ ಸುಪ್ರೀತಾ. ಆದರೆ ಈಗಲ್ಲ, ನೀವೆಲ್ಲ ನನ್ನ ಮುಂದೆ ಕೂತ್ಕೊಂಡಿರಬೇಕು, ನಾನು ಕತೆ ಹೇಳೋದನ್ನು ಕೇಳಿಸ್ಕೋಬೇಕು ಆಡಿಯನ್ಸ್ ಥರ. ಅಮ್ಮ ಹಾಲ್ನಲ್ಲಿ ಸ್ಪಾಟ್ಲೈಟ್ ಇದೆ ತಾನೇ, ಹಾಗಿದ್ರೆ ನಡೀರಿ ಅಂತ ಹಾಲ್ಗೆ ಎಲ್ಲರನ್ನ ಕರ್ಕೊಂಡು ಬರ್ತಾಳೆ ಕೀರ್ತಿ. ಈಚೆ ವಿಧಿ ರೂಮಲ್ಲಿ ಕೂತ್ಕೊಂಡು, ಅಮ್ಮ ಯಾಕಮ್ಮ ಹೀಗೆ ಮಾಡಿದೆ, ನಿನ್ನ ಲೈಫ್ ಹಾಳು ಮಾಡ್ಕೊಳ್ಳೋದಲ್ಲದೆ ನನ್ನ ಲೈಫ್ ಹಾಳು ಮಾಡಿದೆ, ನನಗೆ ಸಾಕಾಗೋಗಿದೆ ಅಂತ ಅಳ್ತಾಳೆ. ಆಗ ರೂಮ್ ಹೊರಗಡೆ ಯಾರದೋ ನೆರಳು ತೋರುತ್ತೆ. ಭಯದಿಂದ ವಿಧಿ ನೋಡ್ತಾ ಯಾರದು ಯಾರದು ಹೇಳಿ ಅಂತಾಳೆ. ಆಗ ಬೇಬಿ ನಾನು ವಿಕ್ಕಿ ಅಂತಾನೆ. ಬೇಬಿ ನೀನಾ ಅಂತಾಳೆ ವಿಧಿ. ಹ್ಞೂ ನಾನೇ, ಮೊದಲು ವಿಂಡೋ ಓಪನ್ ಮಾಡು ಮಾತಾಡೋಣ ಅಂತಾನೆ ವಿಕ್ಕಿ. ವಿಂಡೋ ಓಪನ್ ಮಾಡೋದಾ, ಯಾರಾದರೂ ನೋಡಿದರೆ ಅಷ್ಟೇ, ನೀನು ಹೋಗಿಲ್ಲಿಂದ, ಇಲ್ಲ ಅಂದರೆ ನಿನಗೆ ಮಂಜು ಬೀಳುತ್ತೆ, ವಿಂಡೋ ಓಪನ್ ಮಾಡಿ ಸಿಕ್ಕಾಕೊಂಡ್ರೆ ನನಗೂ ಸೇರಿಸಿ ಬೀಳುತ್ತೆ ಬೇಬಿ ಅಂತಾಳೆ ವಿಧಿ. ಹಾಗಿದ್ರೆ ಡೋರ್ ಓಪನ್ ಮಾಡು, ಸೈಲೆಂಟಾಗಿ ಒಳಗಡೆ ಬಂದು ಕೂತ್ಕೊಂಡು ಮಾತಾಡ್ತೀನಿ ಅಂತಾನೆ ವಿಕ್ಕಿ. ಈ ಟೈಮಲ್ಲ ಅಷ್ಟೇ, ಮನೆಯಲ್ಲಿ ಎಲ್ಲರೂ ಇದ್ದಾರೆ ಬೇಬಿ ಅಂತಾಳೆ ವಿಧಿ. ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ನಿನ್ನ ನೋಡಬೇಕು ಮಾತಾಡಬೇಕು ಅಂತಾನೆ ವಿಕ್ಕಿ. ಸರಿ ಮನೆ ಹಿಂದ್ಗಡೆ ಬಾ, ಬೇಸ್ಮೆಂಟಲ್ಲಿ ಸಿಗ್ತೀನಿ ಅಂತಾಳೆ ವಿಧಿ. ಅವನು ಹೋಗ್ತಾನೆ. ಈಚೆ ಕೀರ್ತಿ ಎಲ್ಲರನ್ನೂ ಸೋಫಾ ಮೇಲೆ ಕೂರಿಸಿ, ಮಾಮ್ ನಾನು ಹೇಳಿದಾಗ ಈ ಲೈಟ್ ಆಫ್ ಮಾಡಿ ಆ ಲೈಟ್ ಆನ್ ಮಾಡು ಸ್ಪಾಟ್ ಲೈಟ್ ಅಂತಾಳೆ ಕೀರ್ತಿ. ಮಾಮ್ ಲೈಟ್ಸ್ ಆನ್ ಅಂತಾಳೆ ಕೀರ್ತಿ. ಅಮ್ಮ ಮಾಡ್ತಾರೆ, ರೆಡಿನಾ? ಇದು ಬ್ಯೂಟಿಫುಲ್ ಫ್ಯಾಮಿಲಿ ಇರೋ ಒಂದು ಪೊಸೆಸಿವ್ ಅಮ್ಮನ ಕತೆ. ಮಗ, ಅಪ್ಪ, ಅಮ್ಮ, ಮನೆ ತುಂಬ ಜನ. ಅಮ್ಮಂಗೆ ಮಗ ಅಂದರೆ ತುಂಬ ಪ್ರೀತಿ, ಮಗನಿಗೂ ಅಷ್ಟೇ ಅಮ್ಮ ಅಂದರೆ ತುಂಬ ಪ್ರೀತಿ. ಅಮ್ಮನ ಹೆಸರು ಕಾವೇರಿ ಕಶ್ಯಪ್, ಮಗನ ಹೆಸರು ವೈಷ್ಣವ್ ವೈಶು. ಮಗ ತನ್ನ ಕಂಟ್ರೋಲ್ನಲ್ಲಿರಬೇಕು ಅಂತ ಆ ಅಮ್ಮ ಏನೇನೆಲ್ಲ ಮಾಡಿದರು. ಪಾಪ ಕೀರ್ತಿ ಕಾವೇರಿ ಆಂಟಿ ಆಡಿಸಿದ ಆಟದಲ್ಲಿ ಫೂಲ್ ಆಗಿಬಿಟ್ಲು. ಒಂದಿನ ಅವಳಿಗೆ ಎಲ್ಲ ಸತ್ಯ ಗೊತ್ತಾಯಿತು. ನನ್ನನ್ನು ಲಕ್ಷ್ಮಿನ ಕಿಡ್ನಾಪ್ ಮಾಡಿಸಿದ್ದು ಕಾವೇರಿ ಆಂಟಿನೇ ಅಂತ ಅವಳಿಗೆ ಗೊತ್ತಾಯಿತು. Oh my God, Keerthi was shocked. ಆಗ ಕೀರ್ತಿ, ಇಲ್ಲ ನಾನೇನಾದರೂ ಮಾಡಲೇಬೇಕು, ಕಾವೇರಿ ಆಂಟಿಗೆ ಬುದ್ಧಿ ಕಲಿಸ್ಬೇಕು ಅಂತ ಪ್ಲಾನ್ ಮಾಡಿದ್ಲು. ಕಾವೇರಿ ಆಂಟಿನ ಬೆಟ್ಟದ ಮೇಲೆ ಕರೆದ್ಲು. ಆ ಬೆಟ್ಟ ದೊಡ್ಡ ಬೆಟ್ಟ. ಅಲ್ಲಿ ಕೀರ್ತಿಗೆ ಕಾವೇರಿ ಆಂಟಿಗೆ ದೊಡ್ಡ ಫೈಟ್ ಆಯಿತು. ನೀನು ಸರಿ ಇಲ್ಲ ಅಂತ ಕಾವೇರಿ ಆಂಟಿ, ನೀವು ಸರಿ ಇಲ್ಲ ಅಂತ ಕೀರ್ತಿ, ಇಬ್ಬರೂ ಸೋಲೇ ಇಲ್ಲ. ಆಮೇಲೆ ಏನಾಯಿತು ಗೊತ್ತಾ? ಕಾವೇರಿ ಆಂಟಿ ಕೀರ್ತಿನ ಬೆಟ್ಟದ ಮೇಲಿಂದ ತಳ್ಳಿಬಿಟ್ರು. ಡೂಡುಮ್ ಅಂತಾಳೆ ಕೀರ್ತಿ. ಆಗ ಕಾರುಣ್ಯ ಅಳ್ತಾರೆ. ಆಮೇಲೆ ಲಕ್ಷ್ಮಿ ಇದ್ದಾಳಲ್ಲ, ನಾನು ಕೀರ್ತಿ ಸಾವಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೋದ್ಲು. ಕಾವೇರಿ ಆಂಟಿನ ಎದುರು ಹಾಕ್ಕೊಂಡ್ಲು. ಕಾವೇರಿ ಆಂಟಿಗೆ ಸಿಟ್ಟು ಬಂದು ಇವಳನ್ನು ಕೊಂದು ಹಾಕ್ತೀನಿ ಅಂತ ಡಿಸೈಡ್ ಮಾಡಿಬಿಟ್ರು. ಪಾಪ ಲಕ್ಷ್ಮಿ. ಲಕ್ಷ್ಮಿನೂ ಕೊಲ್ಲೋದಕ್ಕೆ ಪ್ಲ್ಯಾನ್ ಮಾಡಿದರು. ಸುತ್ತ ಬೆಂಕಿ, ಮಧ್ಯದಲ್ಲಿ ಲಕ್ಷ್ಮಿ. ಅಯ್ಯೋ ಬೆಂಕಿ ಕಾಪಾಡಿ, ವೈಷ್ಣವ್ ಯಾರಾದರೂ ಇದ್ದೀರಾ ಕಾಪಾಡಿ ಅಂತ ಕೂಗಾಡಿದ್ಲು. ಯಾರೂ ಲಕ್ಷ್ಮಿಗೆ ಹೆಲ್ಪ್ ಮಾಡಲಿಲ್ಲ. ಲಕ್ಷ್ಮಿ ಸತ್ತೋದ್ಲು ಅಂತ ಎಲ್ಲರೂ ಅಂದ್ಕೊಂಡ್ರು. ಕಾವೇರಿ ಆಂಟಿ ಲಕ್ಷ್ಮಿ ಸತ್ತೋದ್ಲು ಅಂತ ಅಂದ್ಕೊಂಡ್ರು. ಆದರೆ ಡಿಸ್ಟಿನಿಯಲ್ಲಿ ಬೇರೆಯೇ ಇದೆ. ಅಲ್ಲಿ ಬೆಂಕಿನಲ್ಲಿ ಸಿಕ್ಕಾಕೊಂಡಿರೋ ಲಕ್ಷ್ಮಿನ ಕಾಪಾಡೋದಕ್ಕೆ ಒಬ್ಬರು ಬಂದರು ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗಿ ಅವತ್ತು ಕೀರ್ತಿ ಹೋಗಿ ಒಂದು ಕೋಲು ತಗೊಂಡು ಬೆಂಕಿಯಿಂದ ಲಕ್ಷ್ಮಿನ ಈಚೆ ಕರ್ಕೊಂಡು ಬಂದ್ಲು. ಲಕ್ಷ್ಮಿ ಕೀರ್ತಿನ ನೋಡಿ, ಕೀರ್ತಿ ನೀವಾ ಅಂತ ತಪ್ಕೊಂಡಿದ್ದನ್ನು ಕೀರ್ತಿ ಹೇಳ್ತಾಳೆ. ಅಬ್ಬಾ, ಇದು ನಿಜವಾಗ್ಲೂ ಮೂವಿ ಕತೆನೇ ಬಿಡಿ ಮೇಡಮ್. ಹೇಗೋ ಲಕ್ಷ್ಮಿ ಅಕ್ಕನ ಬದುಕಿದ್ರು, ಕೀರ್ತಿ ಅಕ್ಕನೂ ಬದುಕಿದ್ರು. ಇದೇ ಅಲ್ವಾ ಜೋಡಿ ಅಂದರೆ. ಕೀರ್ತಿ ಅಕ್ಕಂಗೋಸ್ಕರ ಲಕ್ಷ್ಮಿ ಎಷ್ಟೆಲ್ಲ ಹೋರಾಡಿದ್ರು. ಕೀರ್ತಿ ಆತ್ಮ ಅದು ಇದು ಅಂತ ಕಾವೇರಿ ಅಮ್ಮಂಗೆ ಚಳಿ ಬರ್ಸಿದ್ರು. ಆದರೆ ಕೀರ್ತಿ ಅಕ್ಕ ಲಕ್ಷ್ಮಿ ಅಕ್ಕನ ಸಾವಿಂದ ಕಾಪಾಡಿದರು. ಯಾವುದೋ ಜನ್ಮದಲ್ಲಿ ಇವರಿಬ್ಬರು ಅಕ್ಕ ತಂಗಿಯರಾಗಿದ್ದರು ಅನಿಸುತ್ತೆ, ಅದಕ್ಕೆ ಈ ಜನ್ಮದಲ್ಲಿ ಒಬ್ರಿಗೊಬ್ರು ಆಗ್ತಿದ್ದಾರೆ ಅಂತಾಳೆ ಗಂಗಾ. ಇದ್ರೂ ಇರ್ಬೋದು, ನಿಜವಾಗ್ಲೂ ಇವರಿಬ್ಬರನ್ನ ನೋಡ್ತಿದ್ರೆ ನಿಜವಾದ ಅಕ್ಕ ತಂಗಿ ಥರನೇ ಕಾಣ್ತಾರೆ. ಲಕ್ಷ್ಮಿ ಕೀರ್ತಿಗೆ ಯಾವಾಗಲೂ ಅಕ್ಕನ ಜಾಗದಲ್ಲೇ ನಿಂತು ಹೆಲ್ಪ್ ಮಾಡಿದ್ದಾಳೆ. ಲಕ್ಷ್ಮಿ ವಾಪಸ್ ಬಂದಿದ್ದು ನೂರಾನೆ ಬಲ ಬಂದಂಗಾಯಿತು ಅಂತಾರೆ ಕಾರುಣ್ಯ. ಈಗ ನಿನ್ನ ಅನುಮಾನ ತೀರ್ಥ ಗಂಗಾ ಅಂತಾಳೆ ಸುಪ್ರೀತಾ. ಇರಿ ಮೇಡಮ್, ಕತೆ ತುಂಬ ಇಂಟ್ರೆಸ್ಟ್ ಆಗಿದೆ. ಇನ್ನೊಂದು ಡೌಟು, ಇಷ್ಟೆಲ್ಲ ಆದರೂ ಕೀರ್ತಿ ಅಕ್ಕ ಲಕ್ಷ್ಮಿ ಅಕ್ಕ ಒಟ್ಟಿಗೆ ಯಾಕೆ ಮನೆಗೆ ಬಂದಿಲ್ಲ? ಕೀರ್ತಿ ಅಕ್ಕ ಯಾಕೆ ಮೊದಲು ಬಂದರು, ಆಮೇಲೆ ಲಕ್ಷ್ಮಿ ಅಕ್ಕ ಕನ್ನಡಕ ಹಾಕ್ಕೊಂಡು ಕೋರ್ಟಿಗೆ ಯಾಕೆ ಬಂದರು ಅಂತಾಳೆ ಗಂಗಾ. ಅದನ್ನು ನಾನೇ ಹೇಳ್ತೀನಿ. ಅವತ್ತು ರಾತ್ರಿ ಲಕ್ಷ್ಮಿ ಮತ್ತು ಕೀರ್ತಿ ಮನೆ ಹತ್ರ ಬಂದಿದ್ದರು. ಮನೆ ಒಳಗೆ ಹೋಗಬೇಕು ಅಂದ್ಕೊಂಡು ಬಂದಿದ್ದರು. ಆದರೆ ಅವರನ್ನು ಮನೆ ಒಳಗಡೆ ಹೋಗದೇ ಇರೋ ಥರ ಯಾರೋ ಅವರನ್ನು ಸ್ಟಾಪ್ ಮಾಡಿಬಿಟ್ರು ಅಂತಾಳೆ ಕೀರ್ತಿ. ಯಾರು ತಡೆದಿದ್ದು ಅಂತಾಳೆ ಗಂಗಾ. ಯಾರೋ ಗೊತ್ತಿಲ್ಲ, ಅವ್ರ ಗೊಂಬೆ ನನ್ನ ಹತ್ರ ಇಲ್ಲ, ಆದರೆ ಅವ್ರ ಹತ್ರ ತುಂಬ ಗೊಂಬೆ ಇತ್ತು, ಅವರನ್ನು ದೇವ್ರು ಕಳಿಸಿದ್ದು ಅಂತ ಲಕ್ಷ್ಮಿ ಹೇಳಿದ್ಲು. ಅವ್ರು ನೋಡೋದಕ್ಕೆ ಒಂಥರ ಇದ್ದರು, ಅವ್ರು ಹೇಳಿದ್ದು ಏನೂ ಅರ್ಥ ಆಗಲಿಲ್ಲ ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ ಕೀರ್ತಿ. ಅವತ್ತು ಲಕ್ಷ್ಮಿ ಮತ್ತು ಕೀರ್ತಿ ಬೊಂಬೆ ಆಡ್ಸೋನು ಬೇಡ ತಾಯಿ, ನೀವು ಈ ಮನೆ ಒಳಗಡೆ ಕಾಲಿಡೋ ಸಮಯ ಇದಲ್ಲ ತಾಯಿ ಅಂತಾರೆ. ಯಾಕೆ ಈ ಟೈಮ್ಗೆ ಏನಾಗಿದೆ ಅಂತಾಳೆ ಲಕ್ಷ್ಮಿ. ಒಲೆ ಮೇಲೆ ಕಾದ ಹಾಲು ಉಕ್ಕೋಕೆ ಕಾಯಬೇಕು, ಹಗಲು ರಾತ್ರಿ ಕಳೆದು ಹೊಸ ಚಿಗುರು ಹುಟ್ಟಲು ಹೊಸ ಸಂವತ್ಸರಕ್ಕೆ ಕಾಯಬೇಕು, ಪ್ರಕೃತಿಯಷ್ಟು ಬದಲಾವಣೆ ಕಾಯಬೇಕಾಗಿದ್ದರೆ ಮಹತ್ತರವಾದದ್ದು ಏನೋ ಘಟಿಸಲು ನೀವು ಕಾಯಲೇಬೇಕು ತಾಯಿ ಅಂತಾರೆ ಬೊಂಬೆ ಆಡ್ಸೋನು. ನೋಡಿ, ನನ್ನ ಹತ್ರ ಅಷ್ಟು ಟೈಮ್ ಇಲ್ಲ, ತಾಳ್ಮೆನೂ ಇಲ್ಲ, ಇದೆಲ್ಲ ಈಗಲೇ ಇಲ್ಲೇ ಬಗೆಹರಿಲೇಬೇಕು ಅಂತಾಳೆ ಲಕ್ಷ್ಮಿ. ನೀವು ಈಗ ಮನೆ ಒಳಗಡೆ ಕಾಲಿಟ್ಟರೆ ಅದು ನಿಮ್ಮ ಸೋಲು, ಇದು ಯುದ್ಧ. ರಣರಂಗಕ್ಕೆ ಇಳಿಯಲು ಸೈನಿಕರಿಗೆ ಬೇಕಾಗಿರೋದು ತಾಳ್ಮೆ. ನೀವು ತಾಳ್ಮೆ ಕೆಟ್ಟು ಮುಂದುವರೆದ್ರೆ ನಿಮಗೆ ಸೋಲು ಖಚಿತ. ನಿಮ್ಮ ಅಸಹನೆ ಎಲ್ಲವನ್ನ ನಾಶ ಮಾಡುತ್ತೆ. ಕಾಯಬೇಕು, ತಂತ್ರ ಹೆಣಿಬೇಕು, ಎದುರಾಳಿಯನ್ನು ಮಣಿಸಬೇಕು. ಒಂದು ವೇಳೆ ನೀವೀಗ ಈ ಮನೆ ಒಳಗೆ ಕಾಲಿಟ್ಟರೆ ಈ ಮಗುವಿಗೆ ಅರಿವಿಲ್ಲ ಎಂದು ಅಪಹಾಸ್ಯ ಮಾಡಿ ನಗ್ತಾರೆ. ಅದು ನಿಮ್ಮ ಸೋಲಿನ ಮೊದಲ ಮೆಟ್ಟಿಲಾಗುತ್ತದೆ. ಕಾಲ ಬರ್ತೈತೆ ತಾಯಿ, ಅಹಂಕಾರವನ್ನು ಅಂಗಾಲಿನಲ್ಲಿ ಮೆಟ್ಟಿ ನಿಲ್ಲುವಂಥ ಕಾಲ ಬರ್ತೈತೆ. ರಣರಂಗಕ್ಕೆ ನೀವು ಶಸ್ತ್ರ ಸಮೇತರಾಗಿ ಹಿಂದಿರುಗೋ ಕಾಲ ಬರ್ತೈತೆ. ಆಗ ನೀವು ಮನೆಯೊಳಗೆ ಕಾಲಿಡಿ. ವನವಾಸದಲ್ಲಿದ್ದರೂ ಪಾಂಡವರು ಧರ್ಮ ಪಾಲನೆಯನ್ನು ಬಿಡಲಿಲ್ಲ. ಅಜ್ಞಾತವಾಸದಲ್ಲಿದ್ದರೂ ಅನ್ಯಾಯವನ್ನು ಸಹಿಸಲಿಲ್ಲ. ನಿಮಗೆ ಈಗ ಅಜ್ಞಾತವಾಸದ ಸಮಯ. ಕಾಲ ನಿಮ್ಮನ್ನೇ ಕರೆಸ್ಕೊಳ್ಳುತ್ತೆ. ಅಲ್ಲಿಯವರೆಗೂ ನೀವು ಕತ್ತಲಲ್ಲಿರಿ. ಕಾಲ ಬರ್ತೈತೆ ಅಂತ ಬೊಂಬೆ ಆಡ್ಸೋನು ಹೋಗ್ತಾನೆ. ಆಗ ಗಂಗಾ, ಆ ಬೊಂಬೆ ಆಡ್ಸೋನು ಬಂದು ಈ ಕತೆನ ಹೀಗೆಲ್ಲ ಚೇಂಜ್ ಮಾಡಿದ್ರಾ? ಒಳ್ಳೆಯದೇ. ಆದರೆ ನನಗೆ ಇನ್ನೊಂದು ಡೌಟು. ಮೊದಲು ಕೀರ್ತಿ ಅಕ್ಕಂಗೆ ಏನಾಗಿದೆ ಹೇಳಿ, ಅವ್ರು ಯಾಕೆ ಹೀಗೆ ಮಾತಾಡ್ತಿದ್ದಾರೆ ಅಂತಾಳೆ ಗಂಗಾ. ಅದು ನನ್ನ ಮೂವಿನಲ್ಲಿದೆ, ಹೇಳ್ತೀನಿ ಇರಿ. ಕೀರ್ತಿ ತುಂಬ ಕನಸುಗಳನ್ನು ಇಟ್ಕೊಂಡಿದ್ದ ಹುಡುಗಿ. ಅವಳಿಗೆ ಲೈಫ್ನ ತುಂಬ ಎಂಜಾಯ್ ಮಾಡಬೇಕು ಅಂತ ಆಸೆ ಇತ್ತು. ಅವಳು ಯಾರಿಗೂ ಕೆಟ್ಟದ್ದನ್ನು ಬಯಸೋಳಲ್ಲ, ಯಾರಿಗೂ ಕೆಟ್ಟದ್ದನ್ನು ಮಾಡೋಳಲ್ಲ. ಅವಳಿಗೆ ಅವಳಾಯಿತು, ಅವಳ ಪ್ರಪಂಚವಾಯಿತು. ಆದರೆ ಯಾರಾದರೂ ಅವಳ ಪ್ರಪಂಚದೊಳಗೆ ಬಂದು ಅವಳಿಗೆ ಸೇರಿದ್ದನ್ನು ಕಿತ್ಕೊಂಡ್ರೆ ನೋಡ್ಕೊಂಡು ಸುಮ್ಮನಿರ್ತಾಳಾ? ಫೈಟರ್ ಅವಳು. ಆದರೆ ಈಗ ಕೀರ್ತಿ ಯಾಕೆ ಹೀಗಾಡ್ತಿದ್ದಾಳೆ, ಅವಳಿಗೆ ಯಾಕೆ ಹೀಗೆ ಆಡ್ತಾ ಇದ್ದಾಳೆ ಅಂತ ಕೇಳ್ತಾ ಇದ್ದಾರೆ. ಬೆಟ್ಟದ ಮೇಲಿಂದ ಒದ್ರೆ ಇನ್ನೇನಾಗುತ್ತೆ? ಪಾಪ ಕೀರ್ತಿ, ಅವಳ ಕನಸುಗಳೆಲ್ಲ ಬೆಟ್ಟದ ಮೇಲಿಂದ ಬೀಳ್ತಾ ಬಂಡೆ ಕಲ್ಲುಗಳಿಗೆ ತಾಕಿ ತಾಕಿ ಗುದ್ದಿ ಅವಳ ಕನಸಿನ ಗೋಪುರ ಒಡೆದು ನುಚ್ಚು ನೂರಾಯಿತು. ಕೀರ್ತಿ ಅವಳ ಲೈಫ್ನ ತುಂಬ ಚೆನ್ನಾಗಿ ಅನುಭವಿಸಬೇಕು ಅಂತ ಆಸೆ ಪಡ್ತಿದ್ಲು. ಆದರೆ ಅವಳ ಲೈಫ್ ಅನ್ನೋ ಗಾಜಿನ ಮನೆ ಬೆಟ್ಟದ ಮೇಲಿಂದ ಬಿದ್ದು ಒಡೆದೋಯ್ತು. ಕೀರ್ತಿ ಲೈಫ್ ಒಡೆದೋಗಿರೋ ಕನ್ನಡಿ ಥರ ಆಗೋಯ್ತು ಅಂತ ಕೀರ್ತಿ ಕಣ್ಣೀರನ್ನು ಒರೆಸ್ಕೊಂಡು. ಆದರೆ ಕೀರ್ತಿ ಮತ್ತು ಲಕ್ಷ್ಮಿನ ಯಾರಿಂದಲೂ ಸ್ಟಾಪ್ ಮಾಡೋಕ್ಕಾಗಲ್ಲ. ಅವರಿಬ್ಬರು ಬೆಸ್ಟ್ ಫ್ರೆಂಡ್. ಅದಕ್ಕೆ ಲಕ್ಷ್ಮಿ ಕೀರ್ತಿ ಮತ್ತು ಲಕ್ಷ್ಮಿ ಒಂದಾದರು. ಒಂದಾಗಿ ವಿಲನ್ ಜೊತೆ ಫೈಟ್ ಮಾಡಿದರು. ಕೊನೆಗೆ ವಿಲನ್ನ ಜೈಲಿಗೆ ಹೋಗೋ ಹಾಗೆ ಮಾಡಿದರು. ಇದು ಕೀರ್ತಿ ಮತ್ತು ಲಕ್ಷ್ಮಿ ಅಂದರೆ ಲಚ್ಚಿ ಮತ್ತು ಗೊಂಬೆ ಸೇರಿ ಆ ಪೊಸೆಸಿವ್ ಅಮ್ಮನ ಹೇಗೆ ಸೋಲಿಸಿದ್ರು ಅನ್ನೋ ಕತೆ. ಇದು ಲಚ್ಚಿ ಮತ್ತು ಗೊಂಬೆ ಕತೆ. ಇಷ್ಟೊತ್ತು ನನ್ನ ಕತೆ ಕೇಳಿದ್ದಕ್ಕೆ thank you so much ಅಂತಾಳೆ ಕೀರ್ತಿ. ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ಈಗ ಗೊತ್ತಾಯಿತು ನಾನು ಯಾರು ಅಂತ, ನಾನು ಗೊಂಬೆ ಅಂತಾಳೆ ಕೀರ್ತಿ. ಗೊಂಬೆನಾ ಅಂತಾಳೆ ಗಂಗಾ. ನನಗೆ ಆ್ಯಕ್ಟ್ ಮಾಡೋದು ತುಂಬ ಇಷ್ಟ. ಈ ಮೂವಿನೂ ನಾನು ಆ್ಯಕ್ಟ್ ಮಾಡೋ ರೋಲ್ ಕೀರ್ತಿ ಅಂತಾಳೆ ಕೀರ್ತಿ. ನಿನ್ನ ಲೈಫ್ ನಿನಗೆ ಮೂವಿ ಆಗೋಯ್ತಲ್ಲ ಕೀರ್ತಿ, ನೀನೇ ನಿನ್ನ ಪಾತ್ರ ಮಾಡೋ ಹಾಗಾಯಿತು. ನೀನು ಮಾಡ್ತಾ ಇರೋದು ಪಾತ್ರ ಅಲ್ಲ ಬೇಬಿ, ನೀನೇ ಕೀರ್ತಿ. ಇದನ್ನು ನಿನಗೆ ಹೇಗೆ ಅರ್ಥ ಮಾಡಿಸೋದು? ನನ್ನ ಜೊತೆಗೆ ಇದೆಯಾ, ಆದರೆ ನಾನೇ ನಿನ್ನಮ್ಮ ಅಂತ ನಿನಗೆ ಗೊತ್ತಾಗಿಲ್ಲ. ಇಂಥ ಸಂಕಟ ಯಾವ ತಾಯಿಗೂ ಬರದೇ ಇರಲಿ ಅಂತ ಯೋಚನೆ ಮಾಡಿ ಕಾರುಣ್ಯ ಕಣ್ಣೀರನ್ನು ಒರೆಸ್ಕೊಂಡು, ಕೀರ್ತಿ ಬಾ, ತುಂಬ ರಾತ್ರಿ ಆಯಿತು, ಮಲಗು ಬಾ ಅಂತಾರೆ. ಇಲ್ಲ ಆಂಟಿ, ನನಗೆ ನಿದ್ರೆ ಬರ್ತಿಲ್ಲ, ಆಟ ಆಡಬೇಕು ಪ್ಲೀಸ್ ಅಂತಾಳೆ ಕೀರ್ತಿ. ನೀನು ಗುಡ್ ಗರ್ಲ್ ಅಲ್ವಾ ಅಂತಾರೆ ಕಾರುಣ್ಯ. ಕೀರ್ತಿ ಹಠ ಮಾಡಬಾರ್ದು, ಕಾರುಣ್ಯ ಮಾತನ್ನು ಕೇಳಬೇಕು ಅಂತ ಲಕ್ಷ್ಮಿ ಹೇಳಿದಾಳಲ್ವಾ ಅಂತಾಳೆ ಸುಪ್ರೀತಾ. ಹೋ, ನಾನು ನಿಮ್ಮನ್ನು ಮಾಮ ಅಂತ ಕರಿಬೇಕು ಅಲ್ವಾ, ಸಾರಿ, ಸರಿ ಬರ್ತೀನಿ ಗಂಗಾ ಆಂಟಿ, ನಾಳೆ ಸಿಗ್ತೀನಿ, ಬಾಯ್, ಗುಡ್ ನೈಟ್ ಅಂತ ಹೋಗ್ತಾಳೆ ಕೀರ್ತಿ. ಹೇಗಿದ್ರೂ ಕೀರ್ತಿ ಅಕ್ಕ ಮನೆಗೆ ಬಂದರೆ ಯಾವಾಗಲೂ ಪುಟಿಯೋರು ಈಗ ಮಗು ಥರ ಆಡ್ತಿದ್ದಾರೆ. ಏನಾಯಿತು ಮೇಡಮ್ ಇವರಿಗೆ, ಕೀರ್ತಿ ಮೇಡಮ್ ಯಾಕೆ ಈ ಥರ ಮಗು ಥರ ಆಡ್ತಿದ್ದಾರೆ ಅಂತಾಳೆ ಗಂಗಾ. ಮಗು ಥರ ಅಲ್ಲ ಗಂಗಾ, ಮಗುನೇ ಅಂತಾಳೆ ಸುಪ್ರೀತಾ. ಅವಳು ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ಲಕ್ಷ್ಮಿ ರಿಟ್ರೀಟ್ ಸೆಂಟರಲ್ಲಿ ಇದೆಲ್ಲ ಹೇಗಾಯಿತು ಡಾಕ್ಟರ್ ಅಂತ ಕೀರ್ತಿ ಬಗ್ಗೆ ಡಾಕ್ಟರ್ ಹತ್ರ ಕೇಳ್ತಾಳೆ. ಆಕೆ ಬದುಕಿರೋದೇ ಮಿರಾಕಲ್. ಎತ್ತರವಾದ ಪ್ರದೇಶದಿಂದ ಬಿದ್ದಾಗ ಅವ್ರ ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ. ಅದರಿಂದ ಅವರಿಗೆ ಏನೂ ನೆನಪಿಲ್ಲ. ಅಪ್ಪ, ಅಮ್ಮ, ಓದಿರೋದು, ಪ್ರೀತಿ, ದ್ವೇಷ, ಅಸೂಯೆ, ಕೋಪ, ನೋವು ಯಾವುದೂ ನೆನಪಿಲ್ಲ. ಸದ್ಯಕ್ಕೆ ಕೀರ್ತಿ ಜೀವ ಇರೋ ಗೊಂಬೆ ಅಂತಾರೆ ಡಾಕ್ಟರ್. ಹೇ ಗೊಂಬೆ, ನಾನೇ ಗೊಂಬೆ ಅಂತಾಳೆ ಕೀರ್ತಿ. ಒಂದು ಮಗು ಹುಟ್ಟಿದಾಗ ಹೇಗೆ ಅವ್ರ ಮನಸ್ಸು ಬುದ್ಧಿ ಖಾಲಿ ಇರುತ್ತೋ ಇವ್ರದ್ದು ಅಷ್ಟೇ ಚಿಕ್ಕ ಮಗು ಅಂತಾರೆ ಡಾಕ್ಟರ್. ನನ್ನ ಕೀರ್ತಿ, ನಾನು ಹುಡುಕ್ತಿದ್ದ ಕೀರ್ತಿ ಅಂತಾಳೆ ಲಕ್ಷ್ಮಿ. ಇಲ್ಲ, ಆ ಥರ ಹುಡುಗಿ ಇದ್ಲು ಅನ್ನೋ ಯಾವ ಸುಳಿವು ಈ ಕೀರ್ತಿನಲ್ಲಿ ನಿಮಗೆ ಸಿಗೋದಿಲ್ಲ. ಒಂದು ಖಾಲಿ ಕಂಪ್ಯೂಟರ್ಗೆ ನಾವು ಹೇಗೆ ಎಲ್ಲ ಫೀಡ್ ಮಾಡ್ತೀವೋ ಹಾಗೆ ನಾವೆಲ್ಲ ಹೇಳ್ಕೊಟ್ರೆ ಕೇಳಿಸ್ಕೊತಾಳೆ, ಕಲಿತಾಳೆ ಅಷ್ಟೇ. ಅದು ಬಿಟ್ಟರೆ ಒಂದು ಚಿಕ್ಕ ಮಗು ಅಂತಾರೆ ಡಾಕ್ಟರ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.